ಅದಕ್ಕೆ ವ್ಯಾಲ್ಯೂ ಫಿಕ್ಸ್ ಮಾಡಿ ಅದಕ್ಕೆ ಉಪಯೋಗಕ್ಕೆ ಬಂದರೆ ಅದು ಸೈಟ್, ಇಲ್ಲದೇ ಒಂದೊಂದು ಬಂಜರ್ ಭೂಮಿ ಅಷ್ಟೆ. ಮೂಡ ಅಂದರೆ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಪಂಚಾಯಿತಿ ಆಫೀಸಿಂದ ಒಂದು 500 ಮೀಟರ್ಸ್ ಒಳಗಡೆ ಇದ್ದರೆ ಅದನ್ನು ಗ್ರಾಮ ಠಾಣಾ ಸೈಟ್ ಅಂತ ಕರಿತಿಲ್ಲ. ಈಗ ರೆವಿನ್ಯೂ ಅಂದರೆ ಸೇಫ್ ಅಲ್ಲ. ಸರ್ಕಾರಕ್ಕೆ ಕೆಲವು ಸಲ ಅನಿಸುತ್ತೆ ಈ ರೆವಿನ್ಯೂ ಸೈಟ್ಗಳನ್ನೆಲ್ಲ ಬ್ಯಾನ್ ಮಾಡೋಣ. ಸೈಟ್ಸಲ್ಲಿ ಎರಡು ಭಾಗ ಇರುತ್ತೆ. ಒಂದು ನೆಲ ಅಂತ ಅಂದ್ಕೊಳ್ಳಿ, ಅದರ ಉಪಯೋಗ ಮನೆ ಕಟ್ಟಕ್ಕಿರ್ಬೋದು ಅಥವಾ ಕಮರ್ಷಿಯಲ್ಗಿರ್ಬೋದು, ಒಂದು ಕಾಂಪ್ಲೆಕ್ಸ್ ಕಟ್ಟಕ್ಕೆ, ಥಿಯೇಟರ್ ಕಟ್ಟಕ್ಕೆ, ಹಾಸ್ಪಿಟಲ್ ಕಟ್ಟಕ್ಕೆ ಅಥವಾ industry ಕಟ್ಟಕ್ಕೂ ಇರ್ಬೋದು. So residential site, commercial site, industrial site. ಅದರ ಜೊತೆಗೆ ಟೌನ್ ಪ್ಲ್ಯಾನಿಂಗ್ ಮಾಡುವಾಗ ಸಿವಿಕ್ ಕಮ್ಯುನಿಟಿ ಸೈಟ್ ಅಂತ ಮಾಡ್ತಾರೆ. ಅಂದರೆ ಸಿವಿಕ್ ಅಂತಂದರೆ ನಮಗೆ ದಿನನಿತ್ಯದ ಉಪಯೋಗಗಳಿಗೆ ಬರುವಂಥದ್ದು, ಹಾಸ್ಪಿಟಲ್, ಒಂದು ಯೋಗ ಕೇಂದ್ರ, ಇದೆಲ್ಲವೂ ಸೈಟ್ಸನ್ನೇ. ಅದನ್ನು civic community site, CA site ಅಂತ ಕರೀತಾರೆ. ಸೊ ಹೀಗೆ ಟೌನ್ ಪ್ಲ್ಯಾನಿಂಗ್ ಮಾಡುವಾಗ ಅದು ಸರ್ಕಾರ ಮಾಡ್ಬೋದು ಅಥವಾ ಪ್ರೈವೇಟ್ ಡೆವಲಪರ್ ಮಾಡ್ಬೋದು. ಹೀಗೆ ರೆಸಿಡೆನ್ಷಿಯಲ್, ಕಮರ್ಷಿಯಲ್, ಇಂಡಸ್ಟ್ರಿಯಲ್ ಮತ್ತು ಸಿವಿಕ್ ಕಮ್ಯುನಿಟಿ, ಹೀಗೆ ನಾಲ್ಕು ಇರುತ್ತೆ. ಇದು ಬಿಟ್ಟು ಯಾವುದೇ ಜಾಗ, ಯಾವುದೇ ಭೂಮಿ ಅಂದರೆ ಅದು ಸೈಟೇ. ಅದಕ್ಕೆ ವ್ಯಾಲ್ಯೂ ಫಿಕ್ಸ್ ಮಾಡಿ ಅದಕ್ಕೆ ಉಪಯೋಗಕ್ಕೆ ಬಂದರೆ ಅದು ಸೈಟ್, ಇಲ್ಲದೇ ಒಂದೊಂದು ಬಂಜರ್ ಭೂಮಿ ಅಷ್ಟೆ. ಮೂಡ ಅಂತಂದರೆ ಮೂಡಾನೇ ಫಾರ್ಮ್ ಮಾಡಿರುವಂತಹ ಲೇಔಟ್. ಮೂಡ ಅಂದರೆ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಇಲ್ಲಿ ಮೈಸೂರಾದ್ರಿಂದ ಇದು ಮೂಡ, ಹುಬ್ಳಿ ಧಾರವಾಡ ಆದರೆ ಹೂಡ, BDA. ಯಾವ ಊರಿದೆ ಅಲ್ಲಿನ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆ ಅವರು ಮಾಡುವಂತಹ ಸೈಟುಗಳು ಸರ್ಕಾರದ್ದು. ಅವ್ರು ಮಾಡಿರೋದ್ರಲ್ಲಿ ಅಥೆಂಟಿಸಿಟಿ ಜಾಸ್ತಿ, ಅಂದರೆ 99.99% ಅಥೆಂಟಿಸಿಟಿ ಇದೆ. ಅವರು ಟೈಟಲ್ಸ್ ಅಕ್ವೈರ್ ಮಾಡಿಕೊಂಡು ನಮಗೆ ಅಲಾಟ್ ಮಾಡಿದ ಕೂಡಲೇ ಅದರ ಹಿಂದಿನ ತೊಂದರೆಗಳೇನಿದೆ ಅದೆಲ್ಲ ಹೊರಟೋಗುತ್ತೆ. ಸೊ ಯಾರೋ ನಾನು ಈಗ ಸೈಟ್ ತೊಗೋತೀನಿ, ಮೂಡ ಅಲಾಟ್ ಮಾಡುತ್ತೆ ಅಥವಾ ಆಕ್ಷನಲ್ಲಿ ತೊಗೋತೀನಿ, ನನಗೆ ಕ್ಲಿಯರ್ ಟೈಟಲ್ ಸೈಟ್ ಸಿಗುತ್ತೆ. ಇದು ಬಿಟ್ಟರೆ ಪ್ರೈವೇಟ್ನವರು ಮಾಡಬಹುದು. ಪ್ರೈವೇಟ್ನವರು ಸರ್ಕಾರದ ಕನ್ವರ್ಷನ್ ಆರ್ಡರ್ ಮಾಡಿಸ್ಕೊಂಡು DC ಆಫೀಸಲ್ಲಿ ಪ್ಲ್ಯಾನ್ ಸ್ಯಾಂಕ್ಷನ್ ತೊಗೊಂಡು ಅಕಾರ್ಡಿಂಗ್ ಟು ಪ್ಲ್ಯಾನ್ ಮಾಡಿದ್ರೆ ಅದು ಲೀಗಲ್ ವ್ಯಾಲಿಡಿಟಿ. ಯಾರೋ ಸುಮ್ಮನೆ ಕಲ್ಲು ನೆಟ್ಕೊಂಡು ಬಂದ್ಬಿಡ್ತಾರೆ, ಅದನ್ನು ರೆವಿನ್ಯೂ ಅಂತ ಕರಿತೀವಿ. ಅದಕ್ಕೆ ಸರ್ಕಾರದ ಪ್ಲ್ಯಾನ್ ಸ್ಯಾಂಕ್ಷನ್ಸ್ ಇರಲ್ಲ, ಸರ್ಕಾರದ ರೀತಿನಲ್ಲಿ ಏನೂ ಮಾಡಿರಲ್ಲ. ಅದಕ್ಕೆ ಕೆಲವು ರೂಲ್ಸ್ ಇರುತ್ತೆ. ಪಾರ್ಕ್ಗೆ ಇಷ್ಟು ಬಿಡಬೇಕು, ರಸ್ತೆಗೆ ಇಷ್ಟು ಬಿಡಬೇಕು, ಇಷ್ಟೇ ಅಡಿ ರಸ್ತೆ ಇಡಬೇಕು, ಇಷ್ಟೇ ಸೈಟ್ಸ್ ಮಾಡಬೇಕು, ಇದಕ್ಕೆ ಸಿವಿಕ್ ಕಮ್ಯುನಿಟಿ ಸೈಟ್ ಕೊಡಬೇಕು, ಇದೆಲ್ಲ ಇರುತ್ತೆ ಪ್ಲ್ಯಾನಲ್ಲಿ. ಅದೇನೂ ಇಲ್ಲದೆ ಸರ್ಕಾರದಲ್ಲಿ ಪರ್ಮಿಷನ್ಸ್ ತಗೊಳ್ಳೋದು ಬೇಡ ಅಂತ ಹೇಳಿದ್ರೆ that is called revenue site. ಹಳ್ಳಿಗಳ ಹತ್ರನೇ ಇರುತ್ತೆ. ಅಂದರೆ ಪಂಚಾಯಿತಿ ಆಫೀಸಿಂದ ಒಂದು 500 ಮೀಟರ್ಸ್ ಒಳಗಡೆ ಇದ್ದರೆ ಅದನ್ನು ಗ್ರಾಮ ಠಾಣಾ ಸೈಟ್ ಅಂತ ಕರಿತೀವಿ. ಗ್ರಾಮ ಠಾಣ, ಗ್ರಾಮಕ್ಕೆ ಹತ್ತಿರವಾದ್ದು. ಸೊ ಅದಕ್ಕೆ ಪರ್ಮಿಷನ್ಸ್ ಏನೂ ಬೇಕಾಗಿರಲ್ಲ, ಕನ್ವರ್ಷನ್ಸ್ ಏನೂ ಬೇಕಾಗಿರಲ್ಲ. ಅಲ್ಲಿ ಅವರ ಮನೆ ಇದ್ದರೆ ಆ ಮನೆಯನ್ನೇ ಸೈಟಾಗಿ ಕನ್ವರ್ಟ್ ಮಾಡಿಕೊಂಡು ಅದಕ್ಕೆ ಖಾತಾಗಿ ಮಾಡಿಕೊಂಡು ಅದಕ್ಕೆ ಟ್ಯಾಕ್ಸ್ ಪೇಮೆಂಟ್ ಮಾಡ್ಬೋದು. ಸೊ ಇದು ವಿವಿಧ ರೀತಿಯ ಸೈಟ್ಗಳು. ಸೇಫೆಸ್ಟ್ ಅಂದರೆ ಸರ್ಕಾರದ್ದು. ಎರಡನೇ ಭಾಗ ಸೇಫೆಸ್ಟ್ ಅಂತಂದರೆ ಯಾವುದೇ ಒಂದು ಪ್ರೈವೇಟ್ ಡೆವಲಪರು ಅಪ್ರೂವಲ್ಸ್ ತಗೊಂಡು ಅಪ್ರೂವಲ್ ರೀತಿಯಲ್ಲೇ ಮಾಡಿದರೆ ಅದು ಕೂಡ ಸೇಫೆಸ್ಟ್.
ಅದಿಲ್ಲದೆ ಇದ್ದರೆ ಸೇಫ್ ಅಲ್ಲ. ಈಗ ರೆವಿನ್ಯೂ ಅಂದರೆ ಸೇಫ್ ಅಲ್ಲ. ಸರ್ಕಾರಕ್ಕೆ ಕೆಲವು ಸಲ ಅನಿಸುತ್ತೆ ಈ ರೆವಿನ್ಯೂ ಸೈಟ್ಗಳನ್ನೆಲ್ಲ ಬ್ಯಾನ್ ಮಾಡೋಣ ಅಂತ. ಆವಾಗ ಯಾರು ತಗೊಂಡಿರ್ತಾರೆ ಅವರು ಮತ್ತೊಂದು ಸಲ ರಿಜಿಸ್ಟರ್ ಮಾಡೋಕ್ಕಾಗಲ್ಲ. ಮತ್ತು ರೆವಿನ್ಯೂ ಸೈಟ್ಸ್ ಮೇಲೆ ಲೋನ್ ಸಿಗಲ್ಲ, ಮೂಡಾ ಸೈಟ್ ಮೇಲೆ ಸಿಗುತ್ತೆ. ಪ್ರೈವೇಟ್ ಡೆವಲಪರ್ಸ್ ಅಪ್ರೂವ್ಡ್ ಲೇಔಟ್ಸ್ ಮೇಲೆ ಲೋನ್ ಸಿಗುತ್ತೆ, ರೆವಿನ್ಯೂ ಸೈಟ್ಸ್ ಮೇಲೆ ಸಿಗಲ್ಲ.